ನೀವು ಯಾವಾಗ ಮೌನವಾಗಿರಬೇಕು ಅಂದರೆ, ನಿಮಗೆ ಸಂಪೂರ್ಣವಾಗಿ ವಿಷಯ ಗೊತ್ತಿಲ್ಲದೆ ಇದ್ದಾಗ ಮೌನವಾಗಿರಿ. ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗದೇ ಇದ್ದಾಗ ಮೌನವಾಗಿರಿ. ಕೋಪಗೊಂಡಾಗ ಮೌನವಾಗಿರಿ. ಮಾತು ಸ್ನೇಹ ಮತ್ತು ಸಂಬಂಧವನ್ನು ಹಾಳು ಮಾಡುವುದೆನ್ನುವಾಗ ಮೌನವಾಗಿರಿ. ವಿಷಯ ಅಥವಾ ಜ್ಞಾನದಲ್ಲಿ ಅನುಮಾನವಿದ್ದಾಗ ಮೌನವಾಗಿರಿ. ಯಾರಾದರೂ ತಮ್ಮ ಸಂಕಷ್ಟ ಹಂಚಿಕೊಂಡಾಗ ಮೌನವಾಗಿರಿ. ಶಾಂತವಾಗಿಯೇ ಮಾತನಾಡಲು ಸಾಧ್ಯವಾಗದಿದ್ದಾಗ ಮೌನವಾಗಿರಿ. ಮೌನದಿಂದ ಸಂಬಂಧ ಉಳಿಸಬಹುದೆಂಬ ಭಾವನೆ ಇದ್ದಾಗ ಮೌನವಾಗಿರಿ. ಮಾತನಾಡುತ್ತಿದ್ದಾಗ ಅಹಂಕಾರ, ಮಾನ್ಯತೆ ಹೆಚ್ಚಾಗುತ್ತಿದ್ದಾಗ ಮೌನವಾಗಿರಿ. ಮಾತುಗಳು ನಂಬಿಕೆಗೆ ಧಕ್ಕೆ ತರುವುದೆಂಬ ಅನುಮಾನವಿದ್ದಾಗ ಮೌನವಾಗಿರಿ. ನಿಮಗೆ ಜೀವನ ಅಂದರೆ ಏನು ಅಂತ ತಿಳಿಬೇಕಾದ್ರೆ ಈ ಮೂರು ಸ್ಥಳಗಳಿಗೆ ಭೇಟಿ ನೀಡಿ. ಮೊದಲನೆಯದಾಗಿ ಆಸ್ಪತ್ರೆ. ಆರೋಗ್ಯಕ್ಕಿಂತ ಸುಂದರವಾದದ್ದು ಬೇರೆ ಯಾವುದೂ ಇಲ್ಲವೆಂದು ಅರ್ಥ ಮಾಡಿಕೊಳ್ಳುತ್ತೀರಿ. ಎರಡನೆಯದಾಗಿ ಕಾರಾಗೃಹ. ಸ್ವಾತಂತ್ರ್ಯವೆಂದರೆ ಅತ್ಯಮೂಲ್ಯವಾದದ್ದು ಎಂದು ತಿಳಿಯುತ್ತೀರಿ. ಮೂರನೆಯದಾಗಿ ಸಮಾಧಿ ಸ್ಥಳ. ಜೀವಕ್ಕೆ ಯಾವುದೇ ಬೆಲೆಯಿಲ್ಲ. ಇಂದು ನಾವು ನಡೆದಿರುವ ಭೂಮಿ ನಾಳೆ ನಮ್ಮ ಶವ ಪೆಟ್ಟಿಗೆಯ ಮೇಲೆ ಮುಚ್ಚಲ್ಪಡುವ ಮಣ್ಣಾಗುತ್ತದೆ ಎಂದು ನೀವು ಅರಿಯಲ್ಪಡುತ್ತೀರಿ. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಮಾರ್ಗಗಳು. ನೀವು ಯಾವಾಗಲೂ ಶಾಂತವಾಗಿರಿ. ನಿಮ್ಮ ಘನತೆಯನ್ನು ಕಾಪಾಡಿಕೊಳ್ಳಿ. ನಿಮಗೆ ಸಹನಶೀಲತೆ ಅತ್ಯಗತ್ಯ. ನೀವು ಕುಳಿತುಕೊಳ್ಳುವ ಭಂಗಿಯನ್ನು ಚೆನ್ನಾಗಿರುವಂತೆ ನೋಡಿಕೊಳ್ಳಿ. ಯಾವುದೇ ಪರಿಸ್ಥಿತಿಗೆ ಸಿದ್ಧರಾಗಿ ಸಮಸ್ಯೆಯನ್ನು ಎದುರಿಸಿ. ಯಾರನ್ನೂ ತೂಗಿ ನೋಡುವಂತೆ ಮಾಡಬೇಡಿ. ಸದಾ ಸಣ್ಣ ನೋಟ ಸಂಪರ್ಕದೊಂದಿಗೆ ಮಾತನಾಡಿ. ವಿಷಯದ ಅರಿವಿದ್ದರೆ ಮಾತ್ರ ಮಾತನಾಡಿ. ಮಾತನಾಡುವಾಗ ಅಡ್ಡಿ ಮಾಡಬೇಡಿ ಮತ್ತು ನಿಮ್ಮ ಸರದಿಗೆ ಕಾಯಿರಿ. ಮೊದಲು ಕಣ್ಣು ಸಂಪರ್ಕವನ್ನು ಕಳಚಬೇಡಿ. ರೋಷವನ್ನು ನಿಮ್ಮ ವಾದಗಳ ಒಳಗೆ ಸೇರಿಸಬೇಡಿ. ಶಿಷ್ಟ ಮತ್ತು ಸೌಮ್ಯ ಪದಗಳನ್ನು ಬಳಸುವಂತೆ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಹಡಗು ಮುಳುಗುವುದು ತನ್ನ ತೂಕದಿಂದ ಅಲ್ಲ, ತನ್ನೊಳಗೆ ಇರುವ ರಂಧ್ರದಿಂದ. ಅದೇ ರೀತಿ ನಮ್ಮ ಜೀವನದಲ್ಲೂ ಎಷ್ಟೋ ವಿಷಯಗಳು, ಎಷ್ಟೋ ಘಟನೆಗಳು ಏರುಪೇರು ಆಗುವುದು ನಮ್ಮ ತಪ್ಪಿನಿಂದಲ್ಲ, ನಮ್ಮ ಜೊತೆಯಲ್ಲೇ ಇದ್ದು ನಮಗೆ ಮಾಡುವ ನಂಬಿಕೆ ದ್ರೋಹದಿಂದ. ನೀನೇನು ಅಂತ ನಿನಗೆ ಗೊತ್ತಿರುವಾಗ ಯಾರ ಅಭಿಪ್ರಾಯಕ್ಕೂ ಕೂಡ ಕಾಯಬೇಡ.
ಏಕೆಂದರೆ ಎಲ್ಲರನ್ನೂ ಮೆಚ್ಚಿಸುತ್ತಾ ಹೋದರೆ ಮುಂದೊಂದು ದಿನ ನೀನು ಹುಚ್ಚನಾಗ್ಬಿಡ್ತೀಯ. ಈ ಪ್ರಪಂಚದಲ್ಲಿ ಮೆಚ್ಚಿ ಮಾತನಾಡುವವರಿಗಿಂತ ಚುಚ್ಚಿ ಮಾತನಾಡುವವರೇ ಹೆಚ್ಚು. ಕರ್ಮ ಹೇಳುತ್ತೆ, ಮೇಲೆ ಕೆಸೆದ ಕಲ್ಲು ಮತ್ತೆ ಕೆಳಗೆ ಬಂದೇ ಬರುತ್ತೆ. ಆದರೆ ಅದು ಹಿಂದಿರುಗುವಾಗ ದುಪ್ಪಟ್ಟು ರಭಸವಾಗಿ ಬರುತ್ತೆ. ತಾತ್ಪರ್ಯವೇನೆಂದರೆ, ನಾವು ಜೀವನದಲ್ಲಿ ಏನೇ ಕೊಟ್ಟರೂ ಅದರ ಎರಡರಷ್ಟು ಪಡೆಯುತ್ತೇವೆ. ಅದು ಪ್ರೀತಿ, ತ್ಯಾಗ, ಮೋಸ, ವಂಚನೆ, ನಂಬಿಕೆ ಏನೇ ಆಗಲಿ. ಆದ್ದರಿಂದ ತಿಳಿದು ಬದುಕು. ಜೀವನದ ಸತ್ಯವೇನೆಂದರೆ, ನುಡಿದಂತೆ ನಡೆಯುವವರು ಇಲ್ಲಿ ಯಾರೂ ಇಲ್ಲ. ನುಡಿದಂತೆ ನಡೆಯಲು ಇಲ್ಲಿ ಯಾರೂ ಶರಣರಲ್ಲ. ಅವರವರ ಬೇಳೆ ಬೇಯುವವರೆಗೂ ಅಷ್ಟೇ ಅವರ ನುಡಿ. ಅವರ ಬೇಳೆ ಬೆಂದಾದ ಮೇಲೆ ನೀನವರ ಅಸಲಿ ಮುಖವನ್ನು ನೋಡಿ ಸುಮ್ಮನೆ ನಡಿ.